ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವಿರಾಜಪೇಟೆ ಇವರ ಒಂದು ವತಿಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರಾದ ಸಿ.ಬಿ. ಅಬ್ರಹಾಂ ಅವರು ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರದಲ್ಲಿ ಮುಸ್ಲಿಂ ಕುಟುಂಬದಲ್ಲಿ ಕಬೀರ್ ಹಾಗೂ
ಸಿದ್ದಾಪುರ ಅಲ್ಲ,
ಅಮ್ಮತ್ತಿ ಗ್ರಾಮದಲ್ಲಿ ಕಬೀರ್ ಹಾಗೂ ಸುಹಾನ ಕಬೀರ್ ದಂಪತಿಗೆ ಪ್ರಥಮ ಪುತ್ರರಾಗಿ ಸುಹೇಮ್ ಕಬೀರ್ ಅವರು ಅಮ್ಮತ್ತಿಯಲ್ಲಿ ಜನಿಸಿರುತ್ತಾರೆ. ಅವರ ಪ್ರಾಥಮಿಕ ಶಿಕ್ಷಣವನ್ನು ಅಮ್ಮತ್ತಿ ಶಾಲೆಯಲ್ಲಿ ಹಾಗೂ ಪ್ರೌಢ ಶಿಕ್ಷಣವನ್ನು ಬ್ಯಾಂಗ್ಳೂರಿನಲ್ಲಿ ಹಾಗೂ ಹೈಯರ್ ಸ್ಟಡೀಸ್ ಮೈಸೂರು ಯೂನಿವರ್ಸಿಟಿಯಲ್ಲಿ ಪಡೆದುಕೊಂಡು, ಬಾಲ್ಯದಲ್ಲಿಯೇ ಒಂದು ಕಾರ್ ರೇಸಿನ ಒಂದು ಕ್ರೇಜನ್ನು ತನ್ನ ಮನಸ್ಸಿನಲ್ಲಿಟ್ಟುಕೊಂಡು, ಅವರ ಈ ಮನಸ್ಸಿನಲ್ಲಿದ್ದಂತಹ ಒಂದು ಕ್ರೇಜ್ಗೆ ಅವರ ತಂದೆಯವರಾದ ಕಬೀರ್ ಅವರು ಅವರಿಗೆ ಬೆನ್ನೆಲುಬಾಗಿ ನಿಂತು ಅದಕ್ಕೆ ಪ್ರೋತ್ಸಾಹಿಸಿ, ಇವತ್ತು ಸ್ನೇಹಿತರೆ, ಮಲೇಷ್ಯಾದಲ್ಲಿ ನಡೆದಂತಹ ಕಾರ್ ರೇಸ್ನಲ್ಲಿ ಅವರು ಭಾರತ ದೇಶವನ್ನು, ಇಂಡೋನೇಷ್ಯಾದಲ್ಲಿ ನಡೆದಂತಹ ಕಾರ್ ರೇಸ್ನಲ್ಲಿ ಅವರು ಭಾರತ ದೇಶವನ್ನು ಪ್ರತಿನಿಧಿಸಿ ಫಸ್ಟ್ ಪ್ಲೇಸನ್ನು ಪಡೆದಿರುತ್ತಾರೆ. ಅವರಿಗೆ ನಮ್ಮ ಎಲ್ಲ ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೀವಿ ನಾವು. ಇವತ್ತು ಅವರಿಗೆ ಎಲ್ಲರ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಸ್ವಾಗತಿಸಬೇಕಾಗಿ ವಿನಂತಿ ಎಲ್ಲರ ಹತ್ರ. ಹಾಗೆಯೇ ಅವರ ತಂದೆಯವರಾದ ಕಬೀರ್ ಅವರು ಸಹ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಸಹ ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಒಂದು ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯವರಾದ ನೌಶಾದ್ ಅವರು ಸಹ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಈ ಟ್ರಸ್ಟ್ನ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಾ, ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಸ್ವಾಗತ. ಹಾಗೆಯೇ ನಾನು ಸ್ವಯಂ ಕಬೀರ್ ಹತ್ರ ಈ ಒಂದು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೀನಿ.
कन्नड़ा में?
ಕನ್ನಡ,
इंग्लिश थोड़ा ईजी रहता, इंग्लिश में
ओके, हमना स्टार्टिंग मैं सबसे पहले हमारा अब्बा को thank you करता हूँ। उनका वजह से आज ये पोजीशन में पहुँचने का वास्ते मेन रीज़न हमारा अब्बा, हमारा अम्मी, इनका दो जने का सपोर्ट का वजह से मैं एक लेवल तक पहुँचा। उसका बाद वो मुझे हाथ पकड़ को ले ले गया वमसी मेरला को, मेरा एक स्पॉन्सर, और जेके टायर, उनका वजह से मैं इंटरनेशनल तक पहुँचा। तो ये मेरे मेन पिलर्स चार जने। तो अब इंटरनेशनल में बहुत सारे मुश्किल हुआ चलाने, इतना आसान नहीं यहाँ के कार चलाने का। जो नॉर्मल कार 120 BHP का ऐसा, वहाँ जाने में 300 350 BHP car चलाना से और फोर व्हील ड्राइव, तो बहुत प्रॉब्लम हुआ और अच्छा भी बहुत सीखने को मिला और मेहनत वैसा था। तो कैसा कि अल्लाह का करम से फर्स्ट पोजीशन एक करी और मेरा overall category APRC, Asia Pacific Rally Championship होता, उसमें ओवरऑल फोर्थ कर पाऊँ। तो वो फोर्थ आना मैं 10th आएंगे वो एक्सपेक्ट कर था, तो अल्लाह का करम फोर्थ कैसे कि सबका दुआ का वजह से फोर्थ पोजीशन कर पाऊँ। और आगे भी ऐसा दुआ करो, ऐसा प्यार मोहब्बत दियो, हमारा गांव का नाम और हमारा दोस्तां का नाम सबका, मेरा अब्बा का नाम रोशन करो। Thank you.
ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಅವರ ಬೆನ್ನ ಹಿಂದೆ ಒಂದು ನಾಲ್ಕು ಪಿಲ್ಲರ್ಗಳು. ಮೊದಲನೇದಾಗಿ ತಮ್ಮ ಪೋಷಕರಿಗೆ ನೆನೆಸ್ಕೊಟ್ರು ಅವರು. ಯಾಕಂದರೆ ಪೋಷಕರ ಬಹುದೊಡ್ಡ ಬೆಂಬಲದೊಂದಿಗೆ ಅವರು ಇವತ್ತು ಈ ಒಂದು ಸ್ಥಾನಕ್ಕೆ ಬಂದು ತಲುಪಿದ್ದಾರೆ. ಅವರಿಗೆ ನಾವು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಟ್ರಸ್ಟ್ ವತಿಯಿಂದ. ನಾವು ಸದಾ ನಿಮ್ಮ ಜೊತೆಯಲ್ಲಿರ್ತೀವಿ, ಸದಾ ಕಾಲ ನಿಮಗೆ ಏನೇ ಬಂದರೂ ನಾವು ಫ್ರೆಂಡ್ಸ್ ಸರ್ಕಲಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಚಾರಿಟಿ ಫ್ರೆಂಡ್ಸ್ ಇದ್ದಾರೆ, ಚಾರಿಟಿ ಮೆಂಬರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಇದ್ದಾರೆ, ಎಲ್ಲರೂ ಸಹ ನಿಮ್ಮ ಜೊತೆ ಇರ್ತೀವಿ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ತಂದೆಯವರಾದ ಕಬೀರ್ ಅವರು ಸಹ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ತಮ್ಮ ಮಗನ ಯಶಸ್ಸು, ಏನು ಯಶಸ್ಸು, ಒಂದು ಹೆಮ್ಮೆಯ ವಿಷಯ ಒಂದು ತಂದೆಗೆ. ಒಂದು ಮಗ, ನನ್ನ ಮಗ, ನನ್ನ ಹೆಸರು, ನನ್ನ ದೇಶದ ಹೆಸರು, ನನ್ನ ಜಿಲ್ಲೆಯ ಹೆಸರು ಜಗತ್ತಿನಾದ್ಯಂತ ಪಸರಿಸಿದ್ದಾರೆ. ಒಂದು ಹೆಮ್ಮೆಯ ವಿಷಯ. ಅವರ ಹತ್ರ ನಾನು ವಿನಂತಿಸಿಕೊಳ್ತೇನೆ, ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ.
ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಂ ಅಲೈಕುಂ. ನನ್ನ ಪ್ರಯತ್ನ ನಿಮಗೆಲ್ಲರಿಗೂ ಗೊತ್ತಿದೆ, ಇಲ್ಲಾಂದ್ರೆ ತಿಳಿಸಿದ್ದಾನೆ ಮಗ. ನಾವು ಸಣ್ಣದರಿಂದನೇ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಾಗ ಅವನಿಗೆ ಇದೊಂದು ರ್ಯಾಲಿದು ಹೋಗ್ಬೇಕಪ್ಪ ಅಂದಿಲ್ಲ, ಟೂ ವೀಲ್ ಓಡ್ಸೋಕ್ಕೆ ಅವನೊಂದು ಬೈಕ್ ತಗೊಂಡ. ಆವಾಗ ಟೂ ವೀಲ್ ತಗೊಂಡು ಇರುವಾಗ ಟೂ ವೀಲ್ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ. ಅದಕ್ಕೆ ನೋಡುವಾಗ ಫೋರ್ ವೀಲ್ ಓಡಿಸು, ಫೋರ್ ವೀಲ್ ಆದರೆ ರಿಸ್ಕ್ ಇರೋಕ್ಕಿಲ್ಲ, ಅದು ನೋಡು ಅಂತ. ಆಗ ಫೋರ್ ವೀಲ್ ತಗೊಂಡು ಎಲ್ಲ ಆದ ಮೇಲೆ ಅವನಿಗೊಂದು ಇದು ಮೆಕ್ಯಾನಿಕಲ್ ಬೇಕಿತ್ತು. ಮೆಕ್ಯಾನಿಕಲ್ ಇರುವಾಗ ಆಗ ಜೋನ್ಸನ್ ಅಂತ ಇದ್ದ ಮೈಸೂರಲ್ಲಿ. ಅವನ ಹತ್ರ ಹೋಗಿ ಎಲ್ಲ ಕೇಳುವಾಗ ಆಗ ನನಗೆ ಕೇಳಿದ್ರು, "ನೀನು ಜೊತೆ ಕೊಡ್ತೀಯಾ ನೀನು, ಒಳ್ಳೆ ಕೊಟ್ಟರೆ ನಾನು ಅವನ್ನ ಒಳ್ಳೆ ಇದು ಮಾಡ್ತೀನಿ, ಹೆಸರು ತರ್ತೀನಿ" ಅಂತ ಹೇಳಿದ್ರು. ತುಂಬ ವರ್ಷ ಅಲ್ಲಿ ಇದ್ದ. ಎಷ್ಟು, ಒಂದು 10-15 ವರ್ಷ ಏನೋ?
10 ವರ್ಷ.
10-15 ವರ್ಷ ಅಲ್ಲಿ ಎಲ್ಲ ಮಾಡಿದ್ದಾನೆ. ಒಳ್ಳೆ ಪ್ಲೇಸ್ಮೆಂಟ್ ಬಂತು. ಕೂರ್ಗೊಳಗೆ ತುಂಬ ಹೆಸರು ಬಂದಿದೆ. ಕೂರ್ಗಲ್ಲ, ಎಲ್ಲ ಜಾಗನೂ. ಕಮ್ಮಿ ಅಂದರೆ ಒಂದು 350 ಪ್ರೈಸಸ್ ಇದೆ. ಅದಕ್ಕಿಂತ ಜಾಸ್ತಿ ಅಲ್ಲದೆ ಕಡಿಮೆ ಇಲ್ಲ.
ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಎಲ್ಲ ಮನೆಯಲ್ಲಿ ಬಂದು ನೋಡಿದ್ದೀರಾ, ಸ್ವಲ್ಪ ಜನ ನೋಡಿರಕ್ಕಿಲ್ಲ, ಸ್ವಲ್ಪ ಜನ ನೋಡಿದ್ದಾರೆ. ಅದಕ್ಕೋಸ್ಕರ ಅದು ಆಯಿತು. ಅಲ್ಲಿಂದ ಹೀಗೆ ಇದ್ದಾಗ ವಂಶಿ ಅವರು ಇವನ್ನ ಕರೆದುಬಿಟ್ಟು, ನಿನಗೆ ಒಳ್ಳೆ ಒಂದು ಪ್ಲೇಸ್ ಬಿಟ್ಟು ನಾನು ತರ್ತೀನಿ, ನಿನ್ನ ಒಳ್ಳೆ ತಂದೆ ತಾಯಿದು ಒಳ್ಳೆ ಹೆಸರು ತರ್ತೀನಿ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನೀನು ಇರು ಅಂತೇಳಿ ಅವನು ಒಳ್ಳೆ ಸಪೋರ್ಟ್ ಕೊಟ್ಟರು. ಅಷ್ಟೊತ್ತಿಗೆ ಅವನೇ JK ಕಂಪ್ನಿಯವ್ರನ್ನ ಹಿಡಿದು ಅವನು ಇಂಥ ಸುಹೇಮ್ಗೆ ನೀನು ಸಪೋರ್ಟ್ ಮಾಡಬೇಕು, ಅವ್ರನ್ನ ಒಳ್ಳೆ ಹೆಸರು ತರಬೇಕು ಅಂತೇಳಿ ಅವರು ಸಪೋರ್ಟ್ ಮಾಡಿದ್ರು. ಅವ್ರ ಸಪೋರ್ಟಿಂದ 5 ವರ್ಷ ಆಯ್ತಲ್ಲ, 19 ಸ್ಟಾರ್ಟ್, 5 ವರ್ಷ ಆಗಕ್ಕಾಯ್ತದೆ, 10, 5 ವರ್ಷ ಅವರು ಸಪೋರ್ಟ್ ಮಾಡಿದ್ರು. ವಂಶಿಗಳವರು ತುಂಬ ಸಪೋರ್ಟು. ಏನಂತ ಹೇಳಿದ್ರೆ ಯಾವ ವಿಷಯಕ್ಕೂ ನಾವು ನಿಂದ ಸಿಗಕ್ಕಿಲ್ಲ, ಎಲ್ಲ ವಿಷಯದಲ್ಲಿ ಸಪೋರ್ಟ್ ಮಾಡಿ ಅವನ್ನ ಹೊರಗಡೆ ಕಳ್ಸೋಕ್ಕೇನು ಅವನೇ ಮಾಡಿದ್ದು. ನೀವು ಹೋಗು, ನಾನು ಸಪೋರ್ಟ್ ಮಾಡ್ತೀನಿ ಅಂತ JK ಅವರಿಗೆ ಕೊಟ್ಟು, ಎಷ್ಟೋ ದುಡ್ಡು ಕೊಟ್ಟು, ಕಂಪ್ನಿಗೆ ಕೊಟ್ಟು, ಕಂಪ್ನಿಯಿಂದ ಇವರು ಅವ್ರು ಸೇರಿ ಕಳಿಸಿ, ಇಂಡೋನೇಷ್ಯಾಕ್ಕೆ ಕಳಿಸಿ, ಅಲ್ಲಿ ಹೆಸರು ಅಂತ ಹೆಸರು ತಂದು ಇಡೀ ಇಂಡಿಯಾಕ್ಕೇನೆ ಹೆಸರು ತಂದಿದ್ದಾನೆ. ನೋಡಿ, ಕರ್ನಾಟಕ ಅದರಲ್ಲೆಲ್ಲ ನಮ್ಮ ಕೊಡಗಿಗೆ ಎಲ್ಲರಿಗೆ ಒಳ್ಳೆ ಹೆಸರು ತಂದು ಒಳ್ಳೆ ಇಲ್ಲಿ ಗಂಟ ಬರ್ತಿದ್ದಾನೆ. ಇನ್ನು ಮುಂದೆ ನೀವು, ನಾವು, ನಮ್ಮ ಅಲ್ಲ ಇದ್ದರೆ ಇನ್ನು ಮುಂದೆ ಏನೆಲ್ಲ ಆಯ್ತದೆ ಅಷ್ಟು ಸ್ವಲ್ಪ.
ಒಂದು ತಂದೆಯ ಪಾತ್ರ ಇವತ್ತು ಏನಿದೆ, ಅವರ ತಂದೆಯ ಪಾತ್ರ ಸ್ವಯಂ ಅವರ ಹಿಂದೆ ಅವರ ಕಣ್ಣಲ್ಲಿ ಬಂದಂತಹ ಒಂದು ಆನಂದ ಬಾಷ್ಪನೇ ನಮಗೆಲ್ಲ ತಿಳಿಸಿಕೊಟ್ರು. ಏನು ಪ್ರಯತ್ನ ಪಟ್ಟಿದ್ದಾರೆ ಅವರು ಈ ಮಗನಿಗೆ ಇಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ. ನಾಲ್ಕು ಒಳ್ಳೆಯ ಮಾತುಗಳನ್ನಾಡಿ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಮಾತುಗಳನ್ನು ನೀವು ಹೇಳಿದ್ದೀರಾ. ನಿಮಗೆ ನಮ್ಮ ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಹಾಗೂ ಧನ್ಯವಾದಗಳು ಕಬೀರ್ ಅವರೇ. ಈಗ ನಾನು ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರು, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿರಿದ್ದಾರೆ, ಎಲ್ಲರೂ ಸಹ ನಮ್ಮ ಈ ಒಂದು ಸಾಧನೆಗೈದಂತಹ ಸ್ವಯಂರವರಿಗೆ ಹಾಗೂ ಈ ಸಾಧನೆಗೈಯಲು ಪ್ರೇರೇಪಣೆಯಾದ ಅವರ ತಂದೆಯವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೀನಿ ನಾನು.
बस नहीं तो उनको को फोटो
ಸಾಧನೆಯನ್ನು ಮಾಡ್ತಾರೆ, ಅವರಿಗೆ ಸನ್ಮಾನ, ಆ ಸನ್ಮಾನಕ್ಕೆ ಅರ್ಹರಾಗಿರ್ತಾರೆ. ಆ ಸನ್ಮಾನ ಮಾಡಲಿಕ್ಕೆ ಅದು ಯಾರ ಕೈನೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಇದೊಂದು ಉದಾಹರಣೆ ಸಾಧನೆ. ಮತ್ತು ಇನ್ನೊಂದು ಪ್ರಮುಖ ಅಂಶ ಏನಂತ ಹೇಳಿದರೆ, ಒಬ್ಬ ಮಗ ಅವನ ಆಸಕ್ತಿ, ಅವನು ಯಾವ ಕ್ಷೇತ್ರದಲ್ಲಿ ಆಸಕ್ತಿನ ಹೊಂದಿದ್ದಾನೆ ಅದನ್ನು ಪ್ರೋತ್ಸಾಹಿಸಿ
ಈ ಮಟ್ಟಕ್ಕೆ ನನ್ನ ಮಗ ಬೆಳಿಬೇಕು, ಆ ಉತ್ತುಂಗ ಶಿಖರಕ್ಕೆ ಏರಬೇಕು ಅಂತೇಳಿ ಒಂದು ತಂದೆ ಆ ಮಗನಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾನೆ ಅಂತ ಹೇಳಿದ್ದಕ್ಕೆ ಒಂದು ಉದಾಹರಣೆ ನಮ್ಮ ಕಬೀರಣ್ಣ. ತ್ಯಾಗದ ಫಲವಾಗಿ ಇವತ್ತು ನಮ್ಮ ಹುಡುಗ, ನಮ್ಮವರು ಸುಹೇಮ್ ಕಬೀರ್ ಅವರು ಈ ಮಟ್ಟಕ್ಕೆ ತಲುಪಿದ್ದಾರೆ. ಇನ್ನೂ ಸಹ ಮುಂದಕ್ಕೆ ಇಡೀ ಪ್ರಪಂಚದಾದ್ಯಂತ ನಡೆಯುವ ರ್ಯಾಲಿಗಳಲ್ಲಿ ನಮ್ಮ ಸುಹೇಲ್ ಕಬೀರ್ ಅವರು ಭಾಗವಹಿಸಲಿ, ಮೊದಲನೇ ಸ್ಥಾನ ಗಳಿಸಲಿ, ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ಪಟ್ಟಣಕ್ಕೆ ಹೆಸರನ್ನು ತರಲಿ ಅಂತ ಹೇಳ್ಬಿಟ್ಟು ಆ ಸೃಷ್ಟಿಕರ್ತನಲ್ಲಿ ನಾನು ಬೇಡ್ಕೊಳ್ತೇನೆ.